ವಿಜಯಪುರ ಗೋಲ್ಗುಂಬಟ ಹತ್ರಿ, ಸ್ಟೇಷನ್ ನಡ್ಬರ್ಕ್ರಿ ಷಣ್ಮುಖ ಮಠ ಅಂತ ಐತ್ರಿ.
Railway station road.
ಹಾ ರೀ. ಅಲ್ಲಿ ಪಾದ ಪೂಜೆ ಇರ್ತೈತಿ ಪ್ರತಿ ಸೋಮವಾರ, ಡೈಲಿ ಪ್ರವಚನ, ಕೀರ್ತನ, ಭಜನ ಎಲ್ಲ ಇರ್ತದ. ಆಮೇಲೆ ಇವತ್ತು ಪಾದ ಪೂಜೆ ಆಗಿಂದ ಊಟ ಪ್ರಸಾದ.
ನೋಡ್ರಿ, ನಾವು ಶ್ರಾವಣ ತಿಂಗಳ ಇಲ್ಲಿ ಸಿದ್ಧಾರೂಢ ಮತ್ತು ಷಣ್ಮುಖಾರೂಢ ಮಠ ಅಂತಾರ್ರಿ. ಇಲ್ಲಿ ಬಂದೀವಿ ನೋಡ್ರಿ ನಾವು ಬೆಟ್ಟಾಗಾಕ. ನೀವು ಒಂದ್ ಬರ್ರಿ, ಇಲ್ಲಿ ಬೆಟ್ಟ ಇಷ್ಟ ಸೂಪರ್ ಸ್ಥಳ ಐತ್ ನೋಡ್ರಿ. ಬರ್ರಿ, ನಮ್ಮ ಅಕ್ಕನ ಎಲ್ಲ ಅವ್ರು ಏನ್ ಅನ್ಸ್ತಾ ಅವ್ರು ಹೇಳ್ತಾರ ನೋಡ್ರಿ, ಬರ್ರಿ.
ನಾವು ಅಕ್ಕನ ಬಳಗದಿಂದ ಎಲ್ಲಾರು ಸ್ಟೇಟ್ ಬ್ಯಾಂಕ್ ಕಾಲನಿಯಿಂದ ಬಂದೀವಿ ನೋಡ್ರಿ ನಾವೆಲ್ಲ ಹೆಣ್ಮಕ್ಳು. ಮತ್ತೆ ಇಲ್ಲೆಲ್ಲ ಎಲ್ಲ ಭಜನ ಭಜನ, ಕೀರ್ತನ ಎಲ್ಲ ಚಂದ ಇರ್ತೈತಿ.
ಬರ್ತೀವ್ರಿ.
ಎಲ್ಲಾರು ಎಲ್ಲಾ ಸಾಧು ಸಂತಗಳು ಬಂದಿರ್ತಾರ, ಗುರೂಜಿ ಇರ್ತಾರ. ಗುರೂಜಿ ಆದ್ರೆ ಈ ವಾರ ಇಲ್ಲ, ಮುಂದಿನ ವಾರ ಸಿಗ್ತಾರ. ದಯವಿಟ್ಟು ನೀವೆಲ್ಲರೂ ದರ್ಶನಕ್ಕೆ ಬಂದು ದರ್ಶನ ಮಾಡ್ಕೊಂಡು, ಪ್ರಸಾದ ಸ್ವೀಕಾರ ಮಾಡ್ಕೊಂಡು ನೀವು ಎಲ್ಲರೂ ಧನ್ಯರಾಗ್ರಿ, ನಾವು ಎಲ್ಲರೂ ಧನ್ಯವಾಗ್ತೀವಿ. ನಮಸ್ಕಾರ.
ಈಗ ಅನ್ನ ಪ್ರಸಾದ ತಗೊಂಡು ಮನೆಗೆ ಹೊಂಟೇವ್ರಿ. ಈಗೆಲ್ಲಾ ಮುಗಿತ್ರಿ ಇದ್ದಿದ್ ಕಾರ್ಯಕ್ರಮ.
ದರ್ಶನ ಮಾಡ್ಕೊಂಡ್ರಿ?
ದರ್ಶನ ಆಯ್ತ್ರಿ.
ಮಸ್ತ್ ಮಸ್ತ್ ಆತ್.
ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರ ನೋಡ್ರಿ. ಬರ್ರಿಪ್ಪ, ನಮ್ಮ ಬಿಜಾಪುರ ಮಂದಿಗೆಲ್ಲ ನಿಮಗೆ ಹಾರ್ದಿಕ. ನೀವು ಹಂಗೆ ನೋಡ್ಕೋತ ಬರ್ರಿ, ನಾವು ತೋರಿಸ್ಕೋತ ಹೋಗ್ತೀವಿ ಆದಷ್ಟು ರೀ. ನೋಡ್ರಿ, ಸಿದ್ಧಾರೂಢ ಅವರ ಮಠ ನಿಮಗೆ ತೋರ್ಸಾತ್ತೀವಿ. ಷಣ್ಮುಖ ರೋಡ್ ಮಠನೂ ಅಂತಾರೆ, ಷಣ್ಮುಖ ಸ್ವಾಮಿ ಮಠನೂ ಅಂತಾರೆ ರೀ. ನಾವು ಇಲ್ಲಿ ಇವತ್ತು ಶ್ರಾವಣ ಮಾಸದ ಸೋಮವಾರ ಅಂತ ಹೇಳಿ ಇವತ್ತು ದರ್ಶನಕ್ಕೆ ಬಂದೀವಿ ನೋಡ್ರಿ. ನಮ್ಮೆಲ್ಲ ಅಕ್ಕನ ಬಳಗದವರು, ನಮ್ಮ ಕಾಲನಿ ಒಳಗೆ ಎಲ್ಲರೂ ಎಲ್ಲಿ ಹೋದ್ರೂ ನಾವು ಒಟ್ಟರು ಜೋಡಾಗಿ ಒಬ್ರಿಗೊಬ್ರು ಎಲ್ಲರೂ ಸೇರಿ ಹೋಗ್ತೇವೆ ನೋಡ್ರಿ ಎಲ್ಲಿ ಹೋದ್ರೂ ರೀ. ಅಲ್ಲೇ ಒಂದು ಸ್ವಲ್ಪ ಸ್ವಲ್ಪ ಫೋಟೋ ತಕ್ಕೊಂಡೀವಿ ನೋಡ್ರಿ. ಎಲ್ಲ ಫೋಟೋ ಫಂಕ್ಷನ್ಗಳೆಲ್ಲ ಮಾಡಿಕೊಂಡು ಹಂಗೆ ನಿಮಗೂ ದೇವಸ್ಥಾನದ ಎಲ್ಲ ತೋರಿಸ್ತೇನೆ ರೀ, ನೀವು ನೋಡ್ಕೊತ ಬರ್ರಿ.
ಹಂಗೆ ಫೋಟೋ ನೋಡ್ಕೋತ ಹಂಗೆ ಹೇಳ್ತೀನಿ ನೋಡಿರಿ. ಅಲ್ಲೆಲ್ಲ ದರ್ಶನ ತೊಗೊಂಡು ಬಂದು ನಿಮ್ಗೆ ಒಂದು ಸ್ವಲ್ಪ ತೋರಿಸಿದ್ನಲ್ಲ, ಅಲ್ಲಿ ಈಶ್ವರ ಮೂರ್ತಿ ತೊಗೊಂಡು ಇನ್ನೊಂದು ಸ್ವಲ್ಪ ಪ್ರಸಾದ ಮಾಡೋಣ ಅಂದರಿ. ಅದಕ್ಕೆ ಪ್ರಸಾದಕ್ಕೆ ಹೋದೀವಿ. ಅಲ್ಲಿ ಪ್ರಸಾದ ಮಾಡೋ ಸ್ಥಳನೂ ಇಷ್ಟು ಚಂದ ಇತ್ತಲ್ರಿ ಅಲ್ಲಿನೂ. ಇಷ್ಟು ನೋಡಿರಿ ನೀವು, ಅಲ್ಲಿ ತೋರಿಸ್ತೇನೆ ರೀ ಒಂದು ಟೈಮ್. ಇವೆಲ್ಲ ಫೋಟೋಗಳು ತಕ್ಕೊಂಡೇವಿ ನೋಡ್ರಿ ಅಲ್ಲಿ. ಭಾಳ ಚಂದ ಐತ್ರಿ ಫೋಟೋ ತಕ್ಕೊಳಕ್ಕೆ ಅದು ಎಲ್ಲ ಪ್ಲೇಸ್ ಮಸ್ತ್. ಇದು ಪೂರ್ತಿ ಮಠದ ಚಿತ್ರ ತೋರ್ಸಾತ್ತೀನಿ ನೋಡ್ರಿ, ಷಣ್ಮುಖಾರೂಢ ಮಠದ್ದು. ಈಗ ನಾನು ನಿಮಗೆ ಪ್ರಸಾದ ಮಾಡೋ ಸ್ಥಳನ ತೋರಿಸ್ತೀನಿ ನೋಡಿರಿ. ಹಾಂ, ಇಲ್ಲಿ ನೋಡ್ರಿ, ಇಲ್ಲೆಲ್ಲ ಎಲ್ಲ ಥರ ಪ್ರಸಾದ ಭಕ್ತರು ದಿನ 7 ದಿವ್ಸ ಶ್ರಾವಣ ಮಾಸ ಒಳಗೆ 7 ದಿವ್ಸ ಪ್ರಸಾದ ಇಟ್ಕೊಂಡಿರ್ತಾರತ್ರಿ. ಎಲ್ಲರೂ ಒಂದೊಂದು ದಿವ್ಸ ಮಾಡಿಸಿರ್ತಾರಂತೆ. ಹಿಂಗಾಗಿ ಪ್ರಸಾದನೂ ಭಾಳ ಮಸ್ತ್ ಇತ್ತು ನೋಡಿರಿ. ಇಲ್ಲಿ ಎಲ್ಲರೂ ಕೂಡಿ ಪ್ರಸಾದ ಮುಗಿಸ್ಕೊಂಡು, ನಾನು ಒನ್ ಟೈಮ್ ಇನ್ನೂ ಅವರೆಲ್ಲ ಪ್ರಸಾದ ಮಾಡಾಕತ್ತಿದ್ರು, ಅದಕ್ಕಂಥೇಳಿ ಒನ್ ಟೈಮ್ ಎಲ್ಲ ತಕ್ಕೋತ ವಿಡಿಯೋ ಎಲ್ಲ ನಿಮಗೆ ಮಾಡಿ ತೋರ್ಸಾಕತ್ತೇನೆ ನೋಡಿರಿ. ಇದೆಲ್ಲ ಮಠ ಸುತ್ತಮುತ್ತ ನೋಡಿರಿ. ಇಷ್ಟು ಮಸ್ತ್ ಅಲಂಕಾರದಿಂದ ಕೂಡ್ಯದಲ್ರಿ. ಎಲ್ಲ ಥರದಿಂದ ಗಾರ್ಡನ, ಮಠದ ಗಾರ್ಡನ್ ಎಲ್ಲ ಫುಲ್ ಸುತ್ತಮುತ್ತ ಭಾಳ ಮಸ್ತ್ ಚಂದ ಐತೆ ನೋಡ್ರಿ. ನೋಡತಕ್ಕ ಸ್ಥಳ ಅದ ನೋಡ್ರಿ. ಆಗಲೇ ಫೋಟೋದೊಳಗೆ ತೋರಿಸಿದ್ದು ಈಶ್ವರ ಮೂರ್ತಿ ಇದು ಇದೆ ನೋಡ್ರಿ. ನೋಡ್ರಿ, ದರ್ಶನ ತಗೋರಿ ನೀವು. ಭಾಳ ಚಂದ ನೋಡತಕ್ಕದಂಥ ಸ್ಥಳ ನೋಡ್ರಿ. ಇವತ್ತು ಹೋಗಿ ನಮಗೂ ಭಾಳ ಖುಷಿ ಆಯ್ತು ನೋಡ್ರಿ. ಶ್ರಾವಣ ಸೋಮವಾರ ದಿವಸ ಪ್ರತಿ ವರ್ಷ ಹೋಗ್ತೀವಿ, ಎರಡು ಎರಡು ದಿವ್ಸನೂ ಹೋಗ್ತೀವಿ ರೀ. 2 ದಿವಸ ಆಗಲಿ 3 ದಿವಸ ಹೋಗ್ತೀವಿ ರೀ. ಪ್ರತಿ ಶ್ರಾವಣ ತಿಂಗಳೊಳಗೂ ನಾವು ಬಿಡಂಗಿಲ್ಲ ನೋಡಿ. ದೊಡ್ಡದದ ರೀ ಇದೆಲ್ಲ ಮಠದ ಜಾಗ ಎಲ್ಲ ದೊಡ್ಡದದ. ಒಳಗೆಲ್ಲ ನೋಡ್ತಕ್ಕದ್ದು ಅಂತ ಸ್ಥಳ ಮಸ್ತ್ ಐತೆ ನೋಡ್ರಿ. ನೀವು ಒಮ್ಮೆ ನೋಡ್ರಿ. ನೋಡ್ರಿ, ನಮ್ಮ ಅಕ್ಕನ ಬಳಗದವರೆಲ್ಲ ಎಷ್ಟು ಖುಷಿದಿಂದ ನಾವೆಲ್ಲ ಅಡ್ಡಾಡಿ ನೋಡಾಕತ್ತೀವಿ ನೋಡ್ರಿ. ಎಲ್ಲರೂ ನಾವು ಅದೀವಿ ನೋಡ್ರಿ. ಎಲ್ಲರೂ ಪ್ರಸಾದ ಮುಗಿಸ್ಕೊಂಡು ಆ ಕಡೆ ಎಲ್ಲ ಇದು ಮಾಡಕತ್ತಿದ್ರು. ಅದನ್ನು ನಾವು ಎಲ್ಲ ಈ ಕಡೆ ನೋಡ್ಬೇಕಂತ ಹೇಳಿ, ಈ ಕಡೆ ಎಲ್ಲ ನಿಮಗೂ ತೋರಿಸ್ಬೇಕಂತ ಹೇಳಿ ಈ ಕಡೆ ಬಂದೇವು ನೋಡ್ರಿ. ಇಲ್ಲಿ ಒಂದು ಫೋಟೋ ತಕ್ಕೊಂಡಿವ್ರಿ.
ಬೆಂಡಿಕೇರಿ ಓಣಿ ಒಳಗ
ಬರ್ತೈತ್ರಿ, ಷಣ್ಮುಖ ಮಠ ಬರ್ತೈತ್ರಿ.
ವರ್ಷಕ್ಕೊಂದ್ಸಲ.
ಇಲ್ಲಿ ಸಂಸಾರ ಮಠಕ್ಕ ಪ್ರಸಾದ ಪ್ರವಚನ ಎಲ್ಲ.
ಇಲ್ಲಿ ನೋಡ್ರಿ, ನಮ್ಮ ಅಕ್ಕನ ಬಳಗದವ್ರಿಗೆ ಖುಷಿ ಆಗ್ಬಿಟ್ಟೈತೆ ನೋಡ್ರಿ. ಎಲ್ಲರೂ ಇಷ್ಟು ಚಂದ ಅಡ್ಡಾಡಿ ನಿವಾಂತ ನೋಡಿದೀವಲ್ಲ ಎಲ್ಲ. ಇಷ್ಟು ಶಾಂತಿಯಿಂದ ಆಗ್ತಿದ್ದಿರಲ್ಲ, ಪ್ರತಿ ಸಲ ಗದ್ದಲ ಭಾಳ ಇರ್ತಿತ್ತು.